Friends, welcome back to serial Sante. Aase ಬುಧವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಶ್ರುತಿ ಮತ್ತು ರವಿ ಇಬ್ಬರೂ ಗಾಡಿಯಲ್ಲಿ ಹೋಗ್ತಾ ಇರೋದನ್ನ ಶ್ರುತಿಯವರ ಅಪ್ಪ ಅಮ್ಮ ನೋಡ್ತಾರೆ. ಹಾಗೆ ಶ್ರುತಿಯವರ ಅಮ್ಮ ಅವ್ರ ಅಪ್ಪಗೆ ಹೇಳ್ತಾರೆ, ನೋಡ್ರಿ ನೀವು ಕೊಟ್ಟಿರೋ ಫ್ರೀಡಮ್ ಅವಳನ್ನ ಹೇಗೆಲ್ಲ ಇದಾಗ್ತಾಯಿದೆ, ಅವಳು ಅಧ್ವಾನ ಆಗೋಗಿದ್ದಾಳೆ ಅಂತ ಬೈತಾರೆ. ಹಾಗೆ ಅವಳನ್ನ ಫಾಲೋ ಮಾಡ್ಕೊಂಡು ಹೋಗೋಣ ನಡೀರಿ ಅಂದರೆ, ಬೇಡ ಇವಾಗ ನಾವು ಮನೆಗೆ ಹೋಗೋಣ, ಅವಳು ಬಂದಮೇಲೆ ಮಾತಾಡೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆದರೆ ಶ್ರುತಿಯವರಮ್ಮ ಹೇಳಿದ ಮಾತು ಕೇಳೋದೇ ಇಲ್ಲ, ಇಲ್ಲ ಇಲ್ಲ ನಾವು ಅವಳ ಹತ್ರ ಮಾತಾಡಲೇಬೇಕು ಅಂತ ಹೇಳಿ ಊಟ ಮಾಡ್ಕೊಂಬರ್ತಾರೆ. ಹಾಗೆ ಶ್ರುತಿ ಡೈಲಾಗ್ ಡೆಲಿವರಿ ಮಾಡ್ತಾ ಇರಬೇಕಾದ್ರೆ ಅದನ್ನು ಕೇಳಿಸ್ಕೊಂಡು ಅಪ್ಪ ಅಮ್ಮ ತುಂಬ ಖುಷಿ ಆಗ್ತಾರೆ. ಅದರಲ್ಲಿ ಎಮೋಷ್ನಲ್ ಅಪ್ಪ ಅಮ್ಮನಿಗೋಸ್ಕರ ಹೆಣ್ಮಕ್ಳು ಎಷ್ಟೆಲ್ಲ ತ್ಯಾಗ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ. ಹಾಗೆ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಸರ್ ತುಂಬ ಚೆನ್ನಾಗಿ ಡೆಲಿವರಿ ಆಯಿತು ಮೇಡಮ್. ಹಾಗೆ ಅಪ್ಪ ಅಮ್ಮ ಅಂದಾಗ ನಾನು ಈ ಥರ ಎಲ್ಲ ಇಲ್ಲ ಸರ್, ನಮ್ಮ ಅಪ್ಪ ಅಮ್ಮನಿಗೋಸ್ಕರ ನಾನು ಬದುಕಲ್ಲ, ನನಗೋಸ್ಕರ ನಾನು ಬದುಕ್ತೀನಿ ಅಂತಾರೆ. ಮತ್ತು ಇನ್ನೊಂದು ಡೈಲಾಗ್ ಹೇಳಲ್ಲ ಸರ್ ಅಂದರೆ, ಬೇಡ ಮೇಡಮ್ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ ಹೇಳಿದ್ರೆ ಹೌದಾ ಅಂತ ಹೇಳಿ ಬರ್ತಾಳೆ. ಹಾಗೆ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರು ಊಟ ಕೊಟ್ಟಿದ್ದನ್ನ ತಿಂತ ತಿಂತ ಮಾತಾಡ್ತಾ ಇರ್ತಾರೆ. ಅವರಮ್ಮ ಸ್ವಲ್ಪ ಜೋರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾರೇ ಅವನು, ಯಾರ ಜೊತೆ ಓಡಾಡ್ತಾ ಇದೆಯಾ ನೀನು, ಹಾಗೆ ಹೀಗೆ ಅಂತ. ಆದರೆ ಅಪ್ಪ ಸ್ವಲ್ಪ ಸಾಫ್ಟಾಗೆ ಮಾತಾಡ್ತಾ ಇರ್ತಾರೆ. ಆಗ ಹೇಳ್ತಾರೆ, ಅವ್ರು ನನ್ನ ಫ್ರೆಂಡು, ನನ್ನ ಫ್ರೆಂಡ್ ಜೊತೆ ನಾನು ಬಂದಿದ್ದೆ, ನನ್ನ ಗಾಡಿ ಈ ಥರ ಕೆಟ್ಟೋಗಿತ್ತು, ನಾನು ಇದಕ್ಕೆ ಕೊಟ್ಟಿದ್ದೆ, ರಿಪೇರಿಗೆ ಕೊಟ್ಟಿದ್ದೆ, ಅದಕ್ಕೆ ನಾನು ಅವನ ಜೊತೆ ಹೋದೆ. ನೀನು ನನಗೆ ಕಾಲ್ ಮಾಡ್ಬೋದಾಗಿತ್ತಲ್ಲ ಮಗಳೇ ಅಂದರೆ, ನನಗೆ ಆ ಟೈಮಲ್ಲಿ ಅವ್ರು ಮಾತ್ರ ನೆನಪು ಬಂದರು ಅಂತ ಹೇಳ್ತಾರೆ. ಹಾಗೆ ಇನ್ನು ಮುಂದೆ ನೀವೇನು ನನಗೆ ಊಟ ತೊಗೊಂಡು ಬರಬೇಡಿ, ನನಗೆ ಅಂತ ಊಟ ಮಾಡ್ಕೊಡೋಕ್ಕಿದ್ದಾರೆ, ನೀವು ಬಂದರೆ ಬರೀ, ನಿಮಗೆ ಈ ಥರ ಎಲ್ಲ ಕೇಳೋಕ್ಕೆ ಬರ್ತೀರ, ಇದು ನನ್ನ ಕೆಲಸ ಮಾಡೋ ಜಾಗ, ಫ್ರೀಡಮ್ ನನಗೆ ಫ್ರೀಡಮ್ ಇಲ್ವಾ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಮೀನಾಗೆ ಅವಮಾನದ ಮೇಲೆ ಅವಮಾನ ಶಾಂತಿ ಮಾಡ್ತಾನೆ ಇರ್ತಾಳೆ. ಆಚೆ ಕಸ ಗುಡಿಸಿ ನೀರು ಹಾಕೋದಕ್ಕೆ ಅಂತ ಹೋಗಿರ್ತಾಳೆ ಮೀನಾ. ಶಾಂತಿ ಮತ್ತು ರೋಹಿಣಿ ಇಬ್ಬರೂ ಯೋಗ ಮಾಡೋದಕ್ಕೆ ಅಂತ ಬಂದು ಯೋಗ ಮಾಡ್ತಾ ಇರ್ತಾರೆ. ಆದರೆ ಯೋಗ ಮಾಡೋಕ್ಕಾಗ್ತಾ ಇರೋದಿಲ್ಲ, ಸೊಂಟ ಎಲ್ಲ ಹಿಡ್ಕೊಳ್ಳುತ್ತೆ ಮತ್ತು ಕೈ ಕಾಲು ಆಗ್ತಾಯಿಲ್ಲ ಅಂತ ಇರ್ತಾಳೆ. ಅಷ್ಟರೊಳಗಾಗಿ ರಂಗನಾಥವ್ರು ಅಲ್ಲಿಗೆ ಬರ್ತಾರೆ. ರಂಗನಾಥವ್ರು ಬಂದು ನೋಡಿ ಏನಾಯಿತು ಅಂತ ಕೇಳಿದಾಗ, ನಿನ್ನೆ ಸೊಂಟ ಡ್ಯಾನ್ಸ್ ಆಡಿದ್ರಲ್ವ, ಅದಕ್ಕೆ ಸ್ವಲ್ಪ ಸೊಂಟ ಹಿಡ್ಕೊಂಡಂಗಿದೆ, ಅದಕ್ಕೆ ಇದು ಮಾಡ್ತಾಯಿದ್ದೀನಿ, ಯೋಗಾಸನ ಮಾಡಿಸ್ತಾ ಇದ್ದಾಳೆ ರೋಹಿಣಿ ಅಂತ ಹೇಳ್ತಾರೆ. ಹಾಗೆಯೇ ನಗದ್ಬಿಟ್ಟು, ನಿಮ್ಮ ಅತ್ತೆಗೆ ಬಾಡಿಯಲ್ಲಿ ಪ್ರಾಬ್ಲಮ್ ಇಲ್ಲಮ್ಮ, ನಾಲ್ಗೆಯಲ್ಲಿರೋದು, ಈ ನಾಲ್ಗೆಗೆ ಏನಾದರೂ ಯೋಗಾಸನ ಇದ್ದರೆ ಹೇಳು, ಟಂಗ್ ಟ್ವಿಸ್ಟ್ ಮಾಡೋದು ಆ ಥರ ಹೇಳ್ಕೊಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಹಾಗೆ ಅಲ್ಲಿ ಮೀನಾ ಇದ್ದರೆ ಕರೀರಿ ಅಂತ ಹೇಳ್ತಾರೆ. ಮೀನಾನ ಕರೀತಾರೆ. ಮೀನಾ ಒಳಗೆ ಬಂದಾಗ ಪರಕೆ ಹಿಡ್ಕೊಂಬಂದಿರ್ತಾಳೆ. ಮಲ್ಕೊಂಡಿದ್ದ ಜಾಗದಿಂದ ನೋಡಿದಾಗ ಯಾಕೆ ನೀನು ಉಲ್ಟಾ ನಿಂತಿದ್ಯಾ ಅಂದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ನೀವೇ ತಿರುಗಿ ಅಂತ ಹೇಳಿದಾಗ, ಓ ಹೌದಾ ಅಂತ. ಅವಳು ಮುಂದೆ ಕಾಫಿ ಮಾಡ್ಕೊಂಬೋಗು ನನಗೆ ಅಂತ ಹೇಳಿದಾಗ ಸ್ವಲ್ಪ ಮುಂದೆ ಹೋದಾಗ ಕಸ ಅಂತ ಕರೀತಾಳೆ. ತುಂಬ ಕೋಪ ಬರುತ್ತೆ, ಹಾಗೆ ಬೇಜಾರು ಆಗುತ್ತೆ. ತಿರುಗಿ ನೋಡ್ತಾಳೆ, ಇಲ್ಲಿ ನೀನು ಕಸ ಹಾಕಿದೆಯಲ್ಲ ಅದು ಎತ್ಕೊಂಡು ಹೋಗು ಅಂತ ಹೇಳಿದಾಗ ಅದನ್ನು ಅಲ್ಲಿಂದ ಎತ್ಕೊಂಡು ಹೋಗಿ ಅತ್ತೆ ನಾವು ಕಾಫಿ ಮಾಡ್ಕೊಂಬರೋಷ್ಟ್ರೊಳಗಾಗಿ ಮೀನಾ ಲಾಫಿಂಗ್ ಪ್ರಾಕ್ಟೀಸ್ ಮಾಡೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಗಾರ್ಡನ್ಗೆ ಅಂತ ಬರ್ತಾಳೆ. ಅಲ್ಲಿ ರವಿ ಇರ್ತಾನೆ. ರವಿ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ರವಿ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ, ಏನಮ್ಮ ಇದು ನಿನ್ನ ಅವತಾರ ಅಂದರೆ, ನಿಮ್ಮ ಅತ್ತಿಗೆ ನನಗೆ ಡ್ಯಾನ್ಸ್ ಯೋಗಾಸನ ಹೇಳ್ಕೊಡ್ತಾ ಇದ್ದಾರೆ ಕಣೋ, ನಿನ್ನೆ ಡ್ಯಾನ್ಸ್ ಮಾಡಿದ್ರಲ್ವಾ, ಅದಕ್ಕೆ ಸ್ವಲ್ಪ ಸೊಂಟ ಹಿಡ್ಕೊಂಡಂಗಿತ್ತು ಅದಕ್ಕೆ ಅಂತ ಹೇಳ್ತಾರೆ. ನಿನಗೂ ಹೇಳ್ಕೊಡ್ಲಾ ಅಂದರೆ, ಬೇಡ ಬೇಡ ಅಪ್ಪ, ನನಗೆ ನನ್ನ ಪಾಡಿಗೆ ನನ್ನ ಬಿಟ್ಬಿಡ್ರಿ ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ಹಾಗೆ ಮೀನಾ ಶುಂಠಿ ಕಾಫಿ ಮಾಡ್ಕೊಂಬಂದಿರ್ತಾಳೆ. ಏನೇ ಇದು ಕಷಾಯ ಮಾಡ್ಕೊಂಬಂದಿದ್ಯಾ, ನನ್ನ ಸಾಯಿಸಬೇಕು ಅಂತ ಬಂದಿದ್ಯಾ ಅಂದರೆ, ಇಲ್ಲ ಅತ್ತೆ, ನೀವು ಸೊಂಟ ಹಿಡ್ಕೊಂಡಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಒಣ ಶುಂಠಿ ಹಾಕಿ ಕಾಫಿ ಮಾಡ್ಕೊಂಬಂದಿದ್ದೀನಿ ಅಂದರೆ, ಇದಕ್ಕೆ ಸಕ್ಕರೆ ಇಲ್ಲ ಏನೂ ಇಲ್ಲ, ಇದು ಹಾಳಾದೋಳು ಸತ್ತೋಗ್ಬಿಡ್ಲಿ, ತಲೆ ಸುತ್ತು ಬಿದ್ದೋಗ್ಲಿ ಅಂತ ಮಾಡ್ಕೊಂಬಂದಿದ್ಯಾ ಅಂತ. ಅಯ್ಯೋ ಅತ್ತೆ, ಹಾಗೆಲ್ಲ ಏನಿಲ್ಲ, ನೀವು ಕೋಪ ಮಾಡ್ಕೊಬೇಡಿ, ಕೋಪ ಮಾಡ್ಕೊಂಡ್ರೇ BP sugar ಬರೋದು ಅಂದರೆ ನನ್ನ ಕಾಯಿಲೆ ಬರಲಿ ಅಂತಲೇ ಕೇಳ್ಕೊತಾ ಇದ್ದೇನೆ ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದನ್ನೆಲ್ಲ ನಿನ್ನ ಗಂಡನಿಗೆ ಹೇಳು ಅಂದರೆ, ಇಲ್ಲ ಅತ್ತೆ ನಿಮ್ಮ ಕೋಪ ಜಾಸ್ತಿ ಕೋಪ ಮಾಡ್ಕೊಬೇಡಿ ಅಂದರೆ, ನಿನ್ನ ಗಂಡನಿಗೆ ಹೇಳಿ ಇದನ್ನೆಲ್ಲ, ನಿನ್ನ ಗಂಡನಿಗೆ ಕೋಪ ಜಾಸ್ತಿ ಅಂತಾರೆ. ಸರಿ ಆಯಿತು ಅತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರಬೇಕಾದ್ರೆ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ದರಿದ್ರ ಕಾಫಿ ಅಂತ ಹೇಳಿ ಮುಖದ ಮೇಲೆ ಕಾಫಿ ಏರಿಸ್ಬಿಡ್ತಾಳೆ. ಆಗ ತುಂಬಾ ಕೋಪ ಬರುತ್ತೆ ಮೀನನಿಗೆ. ಮೀನಾ ಹತ್ರ ಬಂದು ನಿಂತ್ಕೊತಾಳೆ. ಅತ್ತೆ ಮೇಲೆ ಹೊಡೆಯುವಷ್ಟು ಕೋಪ ಬಂದಿರುತ್ತೆ. ಹಾಗೆ ಹತ್ರ ಬಂದು ನಿಂತ್ಕೊತಾಳೆ. ಇನ್ನೇನು ಹೊಡೆದೇ ಬಿಡ್ತಾಳೆ ಅನ್ನೋಷ್ಟು ಶಾಂತಿಗೆ ಭಯನೇ ಆಗೋಗಿರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you so much. ಮತ್ತೊಂದು ವೀಡಿಯೋಸ್ ನಾನು ನಿಮಗೆ ಸಿಗ್ತೀನಿ. ಬಾಯ್.